ಮಾರುತಿ ಯುವಕ ಮಂಡಲ ಕಳೆದ 4 ದಶಕಗಳಿಂದ ಸಮಾಜ ಸೇವೆಯ ಮೂಲಕ ಜನಮಾನಸದಲ್ಲಿ ಅಚ್ಚಳಿಯದಂತಹ ಕಾರ್ಯವನ್ನು ನಡೆಸಿ ರಾಜ್ಯ ಪ್ರಶಸ್ತಿಯ ಮನ್ನಣೆಗೆ ಪಾತ್ರವಾಗಿದ್ದು, ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದ ಪ್ರಶಸ್ತಿ ಈ ಸಂಸ್ಥೆ ಪಡೆದುಕೊಳ್ಳಲಿ ಎಂದು ಉಳ್ಳಾಲ ಮೊಗವೀರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಪಾವನ ಅಭಿಪ್ರಾಯಪಟ್ಟರು.
ಮಾರುತಿ ಕ್ಲಬ್ ಯುವಕ ಮಂಡಲ ಉಳ್ಳಾಲ ಇವರು ನಡೆಸುವಂತ ಕಾರ್ಯಕ್ರಮ ನನಗೆ ಮೊದಲಿನಿಂದಲೂ ಇಷ್ಟ. ಯಾಕೆಂದ್ರೆ ಅವರ ಶಿಸ್ತು, ಪ್ರತಿಯೊಬ್ಬರಲ್ಲಿರುವ ಶಿಸ್ತು, ಶಿಸ್ತಿನ ಕೈ ಸಿಪಾಯಿಗಳಾಗಿ ಅವರು ಮಾಡುವ ಕೆಲಸಗಳು ಇನ್ನು ಮುಂದಕ್ಕೂ ಕೂಡ ಒಳ್ಳೆಯ ಉನ್ನತಿಗೆ ಅವರು ಮುಂದಕ್ಕೆ ಸಾಗಲಿ, ಅವರಿಗೆ ರಾಷ್ಟ್ರೋತ್ಥಾನ ಪ್ರಶಸ್ತಿಗಳು ಸಿಗಲಿ ಅಂತ ಹೇಳಿ ನನ್ನದೊಂದು ಆರೈಕೆ.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಾರುತಿ ಜನಸೇವಾ ಸಂಘ, ಮಾರುತಿ ಯುವಕ ಮಂಡಲ, ಮೊಗವೀರಪಟ್ನ, ಉಳ್ಳಾಲ ಇದರ 40ನೇ ವರ್ಷಾಚರಣೆ ಮಾರುತಿ ಮಾಣಿಕ್ಯ ಮಹೋತ್ಸವ 2025ರ 7ನೇ ಕಾರ್ಯಕ್ರಮದ ಅಂಗವಾಗಿ ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಮಂಗಳೂರು, ನವಜ್ಯೋತಿ ಚಾರಿಟೇಬಲ್ ಟ್ರಸ್ಟ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಗಳೂರು ಹಾಗೂ ಡಾಕ್ಟರ್ ಪಿ ದಯಾನಂದ ಪೈ ಮತ್ತು ಸತೀಶ್ pi charitable trust, century group Bengaluru ಇದರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರಸಾದ್ ನೇತ್ರಾಲಯ ಮಂಗಳೂರು ಇಲ್ಲಿನ ನೇತ್ರ ತಜ್ಞ ಡಾಕ್ಟರ್ ವಿಷ್ಣು ಮಾತನಾಡಿ, ಮನುಷ್ಯನ ಪ್ರಮುಖ ಅಂಗವಾಗಿರುವ ಕಣ್ಣಿನ ತಪಾಸಣೆ ಅತಿ ಮುಖ್ಯವಾದುದು. ಕೆಲವರು ಸಮಯಕ್ಕೆ ಸರಿಯಾಗಿ ತಪಾಸಣೆ ನಡೆಸದ ಕಾರಣ ಸಮಸ್ಯೆ ಉದ್ಭವಿಸುತ್ತಿದ್ದು, ಇಂತಹ ಶಿಬಿರಗಳಲ್ಲಿ ಭಾಗವಹಿಸುವ ಮೂಲಕ ಸರಿಯಾದ ಸಮಯಕ್ಕೆ ತಪಾಸಣೆ ನಡೆಸಿದ್ರೆ ಸಮಸ್ಯೆ ಬಗೆಹರಿಯುತ್ತದೆ ಎಂದರು.
ಐ ಕ್ಯಾಂಪಿಗೆ, ನೇತ್ರ ಚಿಕಿತ್ಸೆ ಕ್ಯಾಂಪ್ಗೆ ಈ ಕಾಲಘಟ್ಟದಲ್ಲಿ ತುಂಬಾ ಪ್ರಾಧಾನ್ಯ ಉಂಟು. ನಾರ್ಮಲಿ ಅದು ನಮ್ದು ಒಂದು ವಿಷಯದಲ್ಲಿ ಒಂದು ಏನೋ ಒಂದು ಗಾಯ ಬಂದು ಹಾಸ್ಪಿಟಲ್ಗೆ ಹೋಗಿ ಚಿಕಿತ್ಸಾ ನೋಡೋದು, ಟ್ರೀಟ್ಮೆಂಟ್ ತಗೊಳ್ಳೋದು. ಅದೇ ಬಿಟ್ಟು ಸ್ಕ್ರೀನಿಂಗ್ ಕ್ಯಾಂಪ್ಗೆ ತುಂಬಾ ಡಿಫರೆನ್ಸ್ ಇರ್ತದೆ. ನಮ್ಗೆ ಒಂದು ಪ್ರಾಬ್ಲಮ್ ಬರುವಾಗ ಪ್ರಾಬ್ಲಮ್ ನೋಡ್ಲಿಕ್ಕೆ ಅಂತ ಹಾಸ್ಪಿಟಲ್ ಹೋಗ್ತಾರೆ, ಟೆಸ್ಟ್ ಮಾಡ್ತಾರೆ, ಅಲ್ಲಿ ಚೆಕಪ್ ಎಲ್ಲ ಮಾಡಿ ಡಾಕ್ಟರ್ ನಮಗೆ ಒಂದು ಟ್ರೀಟ್ಮೆಂಟ್ ಅಂತ ಹೇಳ್ಕೊಡ್ತಾರೆ. ಬಟ್ ಅದೇ ಬಿಟ್ಟು ಕ್ಯಾಂಪ್ ಅಲ್ಲಿ ಏನಾಗ್ತಂದ್ರೆ ಒಂದು ಕಮ್ಯುನಿಟಿಯಲ್ಲಿ ಒಂದು ಬಿಗ್ ಸ್ಕೇಲ್, ಒಂದು ಜಾಸ್ತಿ ಜನಕ್ಕೆ ನೋಡ್ಲಿಕ್ಕೆ ಉಂಟು. ಆ ಗ್ರೂಪ್ ಅಲ್ಲಿ ನಾರ್ಮಲ್ ಪೀಪಲ್ ಇರ್ತಾರೆ, ಕೆಲವರಿಗೆ ಪ್ರಾಬ್ಲಮ್ಸ್ ಇರ್ತಾರೆ. ಸೊ ಸ್ಕ್ರೀನಿಂಗ್ ಕ್ಯಾಂಪ್ಗೆ ಒಂದು ಆ ತರ ನೋಡಿ ಯಾರಿಗೆ ಪ್ರಾಬ್ಲಮ್ ಉಂಟು ಅವರಿಗೆ ಅದು ಪ್ರಾಬ್ಲಮ್ ಕೆಲವರಿಗೆ ಅದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಕೂಡ ಇರ್ತದೆ. ಒಂದು ಹಾಸ್ಪಿಟಲ್ ಹೋಗುವಾಗ ನಮಗೆ ತುಂಬಾ ಸಿಂಪ್ಟಮ್ಸ್ ಬಂದ ಮೇಲೆ ಒಂದು ಹಾಸ್ಪಿಟಲ್ ಹೋಗ್ತಾರೆ. ಬಟ್ ಕ್ಯಾಂಪ್ ಅಲ್ಲಿ ಬರುವಾಗ ಏನಾಗ್ತಂದ್ರೆ ಕೆಲವರಿಗೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರ್ತದೆ, ಅದು ಆ ಸ್ಟೇಜ್ ಅಲ್ಲಿ ಗೊತ್ತಾಗಲಿಕ್ಕೆ ಒಂದು ಬೆನಿಫಿಟ್ ಇರ್ತದೆ. ಸೊ ಸ್ಕ್ರೀನಿಂಗ್ ಕ್ಯಾಂಪ್ಗೆ ಅದೇ ಕಮ್ಯುನಿಟಿ ಮೆಡಿಸಿನ್ ಅಥವಾ ಕಮ್ಯುನಿಟಿ ಆಫ್ಥಾಲ್ಮಾಲಜಿ ಅಂತ ಹೇಳ್ತಾರೆ. ಸೊ ಕ್ಯಾಂಪಲ್ಲಿ ಈಗ ನೋಡುವಾಗ ಕಣ್ಣಿನವರ ಗಾಯಗಳಲ್ಲಿ ಮುಖ್ಯವಾಗ ಎರಡು ಗಾಯ ಇರ್ತದೆ. ಒಂದು ಕಣ್ಣಿನ ಪವರ್, ಅಥವಾ ರಿಫ್ರಾಕ್ಟಿವ್ ಎರರ್ ಅಂತ ಹೇಳ್ತೇನೆ. ಸಣ್ಣ ಮಗು ಎಂತ ದೊಡ್ಡ ಜನ ಎಲ್ಲರಿಗೂ ಪವರ್ ಬರಲಿಕ್ಕೆ ಸಾಧ್ಯತೆ ಇರ್ತದೆ.
ಮಾರುತಿ ಜನಸೇವಾ ಸಂಘದ ಅಧ್ಯಕ್ಷ ಸಂದೀಪ್ ಪುತ್ರನ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಶ್ರೀ ವ್ಯಾಘ್ರ ಚಾಮುಂಡೇಶ್ವರಿ ದೇವಸ್ಥಾನ ಆಡಳಿತ ಮೊಕ್ತೇಸರ ಹಾಗೂ ಗುರಿಕಾರ ಸುರೇಂದ್ರ ಪುತ್ರನ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಉಳ್ಳಾಲ ನಗರಸಭಾ ಅಧ್ಯಕ್ಷ ಕೆ ಶಶಿಕಲಾ, ಮಂಗಳೂರು ಯಾಂತ್ರಿಕ ಮೀನುಗಾರರ ಪ್ರಾಥಮಿಕ ಸಹಕಾರಿ ಸಂಘದ ಅಧ್ಯಕ್ಷ ವರದರಾಜ್ ಬಂಗೇರ ಉಳ್ಳಾಲ ಶುಭ ಹಾರೈಸಿದ್ರು.
ಮಾರುತಿ ಜನಸೇವಾ ಸಂಘದ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ತಮ್ಮ ಮುಂದೆ ಹೇಳಲು ಇಚ್ಛಿಸುತ್ತಿದ್ದೇನೆ. ಯಾಕೆಂತ ಹೇಳಿದರೆ, 40 ವರ್ಷದ 40 ಕಾರ್ಯಕ್ರಮ ಮಾರುತಿ ಜನಸೇವಾ ಸಂಘ 20 ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಇನ್ನೂ 20 ಕಾರ್ಯಕ್ರಮವನ್ನು ಉಡುಪಿ ಜಿಲ್ಲೆಯಲ್ಲಿ, ಜಿಲ್ಲೆಯಾದ್ಯಂತ ನಾವು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕಿದ್ದೇವೆ. ಇದು ಈಗಾಗಲೇ ಸುಮಾರು ಏಳು ಕಾರ್ಯಕ್ರಮಗಳು ನಡೆದಿವೆ. ಅಂದರೆ ಒಂದು ಶವ ಶಿಥಿಲೀಕರಣ ಪೆಟ್ಟಿಗೆ, ಮೋರ್ಚರಿ ಬಾಕ್ಸನ್ನು ಈಗಾಗಲೇ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಳ್ಳಾಲಕ್ಕೆ ದಾನ ರೂಪವಾಗಿ ನೀಡಿದ್ದೇವೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಗುವ ಸಂದರ್ಭದಲ್ಲಿ ನೀಡಿದ 5 ಲಕ್ಷ ರೂಪಾಯಿಗೆ ಇನ್ನು 5 ಲಕ್ಷವನ್ನು ಸೇರಿಸಿ ಸುಮಾರು 10 ಲಕ್ಷ ರೂಪಾಯಿಯ ನಾಲ್ಕು ಡೆಡ್ ಬಾಡಿ ಇಡುವಂತಹ ಒಂದು ಶಿಥಿಲೀಕರಣ ಪೆಟ್ಟಿಗೆಯನ್ನು ಈಗಾಗಲೇ ಈ ಸಮಾಜಕ್ಕೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೀಡಿದ್ದೇವೆ. ಹಾಗೆಯೇ 40 ಕಾರ್ಯಕ್ರಮದಲ್ಲಿ ಸುಮಾರು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅಂದರೆ ಈ ಪಾಪದ ಬಡ ಅಶಕ್ತರಿಗೆ, ಅಂಥ ಒಂದು ವ್ಯಕ್ತಿಗಳಿಗೆ ನಾಲ್ಕು ಮನೆಯನ್ನು ಈಗಾಗಲೇ ನಿರ್ಮಿಸಲು, ಅದರಲ್ಲಿ ಒಂದು ಮನೆಯ ಶಿಲಾನ್ಯಾಸ ಕೂಡ ನಡೆದಿದೆ. ಕಡು ಬಡವರವರು, ಅವರ ಮನೆಯನ್ನು ನೋಡಿದರೆ ನಿಮಗೆ ಸಾಧಾರಣವಾಗಿ ಗೊತ್ತಿರಬಹುದು. ಅಷ್ಟು ಕಡು ಬಡವರಿಗೆ ಸುಮಾರು 10 ಲಕ್ಷ ರೂಪಾಯಿಯ ಒಂದು ಮನೆಯನ್ನ ಈಗಾಗಲೇ ನಾವು ಶಿಲಾನ್ಯಾಸವನ್ನು ಮಾಡಿದ್ದೇವೆ.
ಕಾರ್ಯಕ್ರಮದಲ್ಲಿ ಮಾರುತಿ ಜನಸೇವಾ ಸಂಘದ ಪ್ರಧಾನ ಸಂಚಾಲಕ ಸುಧೀರ್ ವಿ ಅಮೀನ್, ಚರಣ್ ಅನಿಲ್, ದಿನೇಶ್ ಕರ್ಕೇರ, ಮಹೇಶ್ ಸಾಲ್ಯಾನ್, ಕಿರಣ್, ಕಮಲಾಕ್ಷ, ವಾಸುದೇವ್, ಅಶ್ವಿನ್, ಸುಧೀರ್ ಸುವರ್ಣ, ತಿಲಕ್, ಪುನೀತ್, ಪ್ರಕಾಶ್, ವರುಣ್, ರಾಜ್ ಕೋಟ್ಯಾನ್, ಸುಧೀರ್ ಕೋಟ್ಯಾನ್, ಜನಾರ್ದನ ಚಿನ್ನಪ್ಪ ಅಮೀನ್, ಮನೋಹರ, ರೂಪೇಶ್ ಉಪಸ್ಥಿತರಿದ್ದರು. ಪ್ರಶಾಂತ್ ಬಿ ಉಳ್ಳಾಲ ಸ್ವಾಗತಿಸಿದ್ರು. ಕಪಿಲ್ ಎಸ್ ಬಂಗೇರ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ಶರ್ಮಿಳಾ ಬಂಗೇರ ವಂದಿಸಿದ್ರು.